ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾಲ್ತುಳಿತಕ್ಕೆ 11 ಜನ ಬಲಿಯಾಗಿದ್ದಾರಲ್ಲ, ಹಾಗಾದ್ರೆ ಈ 11 ಜನರ ಏನು ಈ ಒಂದು ವ್ಯವಸ್ಥೆ ಮಾಡಲಾಗಿತ್ತಲ್ಲ, ಈ ದುರಂತಕ್ಕೆ ಕಾರಣ ಏನು ಅನ್ನೋದು ಪ್ರಶ್ನೆ ಮೂಡುತ್ತೆ. ಯಾರು ಈ ಸಾವಿಗೆ ಕಾರಣಕರ್ತರು ಯಾರು? ಅಫ್ಕೋರ್ಸ್ ವಿರೋಧ ಪಕ್ಷದವ್ರು ಏನು ಮಾಡ್ತಾರಂತಂದ್ರೆ, ಹೌದು ಸರ್ಕಾರದ ವೈಫಲ್ಯವೇ ಕಾರಣ ಅಂತ ಹೇಳಲಾಗುತ್ತೆ. ಆದರೆ ಸೈಂಟಿಫಿಕಲ್ ಆಗಿ ನೋಡ್ತಾ ಹೋಗೋದಾದ್ರೆ ಸೈಂಟಿಫಿಕಲ್ ಇಂಪಾರ್ಟೆಂಟ್ ಅಲ್ವಾ? ಈಗ ಅಭಿಮಾನಿಗಳು, ಈಗ 35,000 ಜನರ ಸ್ಟೇಡಿಯಂ ಕೆಪಾಸಿಟಿ ಇದೆ, 2 ಲಕ್ಷ ಜನ ಬಂದ್ರೆ ಅಲ್ಲಿ ಏನು ಮಾಡಬೇಕಾಗತ್ತೆ, ಏನು ಮಾಡಬೇಕು? ಅದಕ್ಕೋಸ್ಕರ ಸರ್ಕಾರದ ವೈಫಲ್ಯವೂ ಅಷ್ಟೇ ಪ್ರಮುಖವಾದದ್ದು, ಜೊತೆಗೆ ಅಭಿಮಾನಿಗಳದ್ದು ಕೂಡ ಅಷ್ಟೇ ಪಾತ್ರ ಆಗಿದೆ. ಅದ್ರ ಬಗ್ಗೆ ನೋಡ್ತಾ ಹೋಗೋದಾದ್ರೆ ದುರಂತ ಯಾಕೆ ಸಂಭವಿಸಿತು, ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಕ್ರೀಡಾಂಗಣದ ಆಸನ ವ್ಯವಸ್ಥೆ ಮಿತಿಮೀರಿ ಪಾಸ್ ವಿತರಣೆ ಮತ್ತು ಪಾಸ್ ಇದ್ದವರಿಗೆ ಅಂದ್ರೆ ಇದ್ದವರಿಗೆ ಮಾತ್ರ ಪ್ರವೇಶ ಎಂಬ ನಿರ್ಬಂಧ ಸಡಿಲಿಕೆ, ಎಲ್ರಿಗೂ ಉಚಿತ ಅನ್ನುವಂತಹ ಪ್ರವೇಶವನ್ನ ಘೋಷಣೆ ಮಾಡಿದ್ದಕ್ಕೆ ಮೊದಲಿಗೆ ಪಾಸ್ ವಿತರಣೆ ಮಾಡ್ತೀವಿ ಅಂತ ಹೇಳುತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣ ಮಂಡಳಿ. ನಂತರ ಏನಾಗತ್ತೆ ಅಂತಂದ್ರೆ, ಇಲ್ಲ ಎಲ್ರಿಗೂ ಉಚಿತವಾಗಿದೆ ಅಂತ ಹೇಳಿದ ನಂತರ ಜನ ಎದ್ನೋ ಬಿದ್ನೋ ಅಂತ ಬಂದ್ಬಿಡ್ತಾರೆ. ಸೊ ಇಲ್ಲಿ ಯಾರು ತಪ್ಪು? ಕ್ರಿಕೆಟ್ ಮಂಡಳಿಯವರು ತಪ್ಪು, ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅವರು ತಪ್ಪು. ಇನ್ನು ಕಾರ್ಯಕ್ರಮಕ್ಕೆ ನಿರೀಕ್ಷೆಗೂ ಮೀರಿ ಜನ ಬಂದಿದ್ರಿಂದ, ಯಾಕೆ ಕಾರ್ಯಕ್ರಮಕ್ಕೆ ಜನ ಮಿತಿ ಮೀರಿ ಬರ್ತಾರಂತಂದ್ರೆ ಉಚಿತ ಪಾಸ್ ಇದೆಯಲ್ಲ, ಸ್ಟೇಡಿಯಂ ಒಳಗೆ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಜನ ಬಂದ್ಬಿಡ್ತಾರೆ. 35,000 ಕೆಪಾಸಿಟಿ ಇರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂದು 2.5 ಲಕ್ಷ ಜನ ಬಂದು ನಿಂತ್ಕೊಂಡು ಬಿಡ್ತಾರೆ. ಸೊ ಇದು ಕೂಡ ಒಂದು ವೈಫಲ್ಯಕ್ಕೆ ಕಾರಣ. ಇನ್ನು ಜನರ ಅಂದಾಜಿಸುವಂತಹ ಜನರು ಇಷ್ಟು ಜನ ಬರ್ತಾರೆ ಅಂತ ಪೊಲೀಸ್ ಇಲಾಖೆಗೆ ಮಾಹಿತಿನೇ ಇರೋದಿಲ್ಲ. ಅಂದ್ರೆ ಅಂದಾಜು ಮಾಡೋದಷ್ಟು ಜನ ಬಂದ್ಬಿಡ್ತಾರೆ. 2.5 ಲಕ್ಷ ಜನರನ್ನ ಹೆಂಗ್ ನಿಭಾಯಿಸೋದು? ಇರುವಂತಹ ಸಿಬ್ಬಂದಿಗಳೆಷ್ಟು, ಬೇರೆ ಬೇರೆ ಜಿಲ್ಲೆಗಳಿಂದ ಕರೆಸ್ಕೊಳ್ಳುವಷ್ಟು ಟೈಮೂ ಇಲ್ಲ. ಹೇಳ್ತಾರೆ ಎಲ್ಲರೂ ಬೇರೆ ಬೇರೆಯವ್ರನ್ನ ಕರೆಸ್ಕೊಳ್ಬೇಕಿತ್ತು, ನಿಮ್ಗೆ ಅಂದಾಜು ಮಾಡ್ಕೊಳ್ಬೇಕಿತ್ತು ಅಂತ. ಹೌದು, ಅಂದಾಜು ಮಾಡುವಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ. ಇನ್ನು ಪೊಲೀಸ್ ಮತ್ತು KSCA ನಡುವೆ ಸಮನ್ವಯ ಕೊರತೆ ಇತ್ತು. ಯಾಕಂತಂದ್ರೆ ಪೊಲೀಸರು ಮತ್ತೆ ಈ KSCA ಇದು ಕ್ರಿಕೆಟ್ ಮಂಡಳಿ ಇದೆಯಲ್ಲ, ಕರ್ನಾಟಕ ಅಸೋಸಿಯೇಷನ್ ಆಫ್ ಕ್ರಿಕೆಟ್ ಇದೆಯಲ್ಲ, ಅವ್ರ ಇವ್ರ ನಡುವೆ ಒಂದು ಸ್ವಲ್ಪ ಕಮ್ಯುನಿಕೇಶನ್ ಬ್ಯಾರಿಯರ್ ಬಂತು. ಮಾಹಿತಿಯನ್ನು ಕೊಡಬೇಕಿತ್ತು, ನಾವು ಉಚಿತ ಪಾಸನ್ನ ಕೊಡ್ತಾ ಇಲ್ಲ ಅಂತ ಮೊದಲು ಹೇಳ್ಕೊಳ್ಳುತ್ತೆ. ಆಮೇಲೆ ಏನ್ ಮಾಡತ್ತೆ ಅಂತಂದ್ರೆ, ಇಲ್ಲ ನಾವು ಉಚಿತ ಪಾಸನ್ನ ಅಂದ್ರೆ ಉಚಿತವಾಗಿ ಎಲ್ರಿಗೂ ಕೂಡ ನಾವು ಪ್ರವೇಶ ಮಾಡಿದ್ದೀವಿ ಅಂತ ಪೊಲೀಸರಿಗೆ ಅಟ್ಲೀಸ್ಟ್ ಮಾಹಿತಿಯನ್ನ ಕೊಡಬೇಕಾಗಿತ್ತು, ಮಾಹಿತಿಯನ್ನ ಕೊಡ್ಲಿಲ್ಲ, ಪೊಲೀಸರಿಗೆ ಮಾಹಿತಿ ಬಂದಿರಲಿಲ್ಲ. ಸೊ ಹಿಂಗಾಗಿ 2.5 ಲಕ್ಷ ಜನರನ್ನ ನಿಭಾಯಿಸುವಲ್ಲಿ ಅಥವಾ ಭದ್ರತೆಯನ್ನು ಕೊಡುವಲ್ಲಿ ವಿಫಲವಾಗತ್ತೆ. ಇಲ್ಲೆಲ್ಲರದ್ದು ಕೂಡ ತಪ್ಪಾಗಿದೆ. ಇನ್ನು ಸೂಕ್ತ ಪೂರ್ವ ಸಿದ್ಧತೆ ಕೈಗೊಳ್ಳದೇ ಇರುವುದು. ಸರ್ಕಾರ ಏನ್ ಮಾಡತ್ತಂತಂದ್ರೆ, ಈ RCB franchise ಅವರು ನಾವು ಬರ್ತಾ ಇದ್ದೀವಪ್ಪ ಬೆಂಗಳೂರಿಗೆ ಅಂತ ಹೇಳೇನೋ ಬಿಡತ್ತೆ. ಆದ್ರೆ ಸರ್ಕಾರ ಏನ್ ಮಾಡತ್ತಂತಂದ್ರೆ ವೈಫಲ್ಯ, ಭದ್ರತೆಯನ್ನು ಕೊಡುವಲ್ಲಿ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ. ಏನಂತಂದ್ರೆ ತರಾತುರಿಯಲ್ಲಿ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಟೈಮೇ ಸಿಗಲಿಲ್ಲ ಪೊಲೀಸರಿಗೆ. ಯಾಕಂತಂದ್ರೆ ಈಗ ನಿನ್ನೆ ಅಷ್ಟೇ, ಆದ್ರೆ ಅದರ ಹಿಂದಿನ ದಿನ ರಾತ್ರಿ ಇಡೀ ಸಂಭ್ರಮಾಚರಣೆಗಿತ್ತು ರಾಜ್ಯದಲ್ಲಿ ಅಥವಾ ಈ ಸಿಟಿಗಳಲ್ಲಿ. ಅಲ್ಲೇ ಭದ್ರತೆಯನ್ನು ಕೊಡೋದಕ್ಕೆ ಪೊಲೀಸರು ಹೆಣಗಾಡಿದ್ರು. ಯಾಕಂತಂದ್ರೆ ರಾತ್ರಿ ಇಡೀ ಜಾಗರಣೆಗಿತ್ತು ಪೊಲೀಸರಿಗೆ. ನೆಕ್ಸ್ಟ್ ಡೇ ಬೆಳಗ್ಗೆ 8 ಗಂಟೆಗೆ ಈ ಒಂದು ಸಮಾರಂಭ ಇದೆ, ಇಂಥ ಒಂದು ರ್ಯಾಲಿ ಇದೆ ಅಂತ ಅಂದ್ಬಿಟ್ಟು ಬಂದ್ರೆ ಜನರು ಬಂದು ನಿಂತ್ಕೊಂಡಿದ್ದಾರೆ, ಅಂದ್ರೆ ಪೊಲೀಸರು ಬಂದು ನಿಂತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಿದ್ದೆಗಣ್ಣಲ್ಲು ಅಥವಾ ಏನೋ ಮತ್ತೊಂದು ಮಗದೊಂದು ಇರುತ್ತೆ. ಅವರು ಕೂಡ ಮನುಷ್ಯರೇ ತಾನೆ. ನಮಗೆ ರಕ್ಷಣೆ ಕೊಡುವಂತಹ ಪೊಲೀಸರು ಕೂಡ ಮನುಷ್ಯರೇ ತಾನೆ. ಅದನ್ನಾದರೂ ಅಟ್ಲೀಸ್ಟ್ ನಾವು ತಿಳ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಏನಂತಂದ್ರೆ, ದೀರ್ಘ ಸಮಯದವರೆಗೆ ಅಭಿಮಾನಿಗಳಿಗೆ ಸ್ಟೇಡಿಯಂ ಪ್ರವೇಶ ಅವಕಾಶ ನೀಡದೆ ಕಾಯ್ದಿರಿಸಿದ್ದು. ಒಂದೇ ಒಂದು 3-4 ಗೇಟ್ ಇದಾವಂತೆ, ಆ ಗೇಟ್ ಮುಂದೆನೆ 2, 3, 4 ತಾಸುಗಳವರೆಗೆ ವೇಟ್ ಮಾಡಿಸಿ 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 ಅಲ್ಲಿ ಅಭಿಮಾನಿಗಳಿಗೆ ಆಕ್ರೋಶಗೊಂಡುಗೊಳ್ಳುವಂತೆ ಆಗಿದೆ. ಯಾಕೆ ಈಗ 5 ಗಂಟೆಗೆ ಕಾರ್ಯಕ್ರಮ ನಿಗದಿಯಾಗಿದೆಯಲ್ಲ, 35,000 ಸೀಟ್ ಕೆಪಾಸಿಟಿ ಇದೆಯಪ್ಪ ನಿಮ್ಮದು ಸ್ಟೇಡಿಯಂದು. ಎಷ್ಟು ಬರ್ತಾರಲ್ಲ, ಏನಂತಂದ್ರೆ 11 ಗಂಟೆಯಿಂದ ಸ್ವಲ್ಪ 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 ಜನರನ್ನ ಒಳಗಡೆ ಬಿಟ್ಟಿದ್ದಿದ್ರೆ ಈ ಒಂದು ದುರ್ಘಟನೆ ಸಂಭವಿಸ್ತಾ ಇರ್ಲಿಲ್ವೇನೋ ಅಂತ. ಒಂದೇ ಸರ್ತಿ 5 ಗಂಟೆಗೆ ಕಾರ್ಯಕ್ರಮ ನಿಗದಿಯಾಗಿದೆ, ಟೈಮಿಂಗ್ ಎಷ್ಟು? 5 ಗಂಟೆ. ನೀವು 4 ಗಂಟೆಗೆ 2.5 ಲಕ್ಷ ಜನರನ್ನ ಒಳಗಡೆ ಬಿಡ್ತೀನಿ ಅಂತಂದ್ರೆ ಅಫ್ಕೋರ್ಸ್ ಗೇಟ್ ಮುರಿದು ಮುರಿದು ಹೋಗುತ್ತಾ ಇರುತ್ತಲ್ಲ, ಗೇಟ್ ಮುರಿದಾದ್ರೂ ಜನ ಹೋಗೇ ಹೋಗ್ತಾರಲ್ಲ. ಅಷ್ಟು ಕಾಮನ್ ಸೆನ್ಸ್ ಇರಲಿಲ್ವಾ ಸ್ಟೇಡಿಯಂ ಅವ್ರಿಗೆ? 11 ಗಂಟೆ ಅಥವಾ 12 ಗಂಟೆಯಿಂದನೇ ಸ್ವಲ್ಪ ಸ್ವಲ್ಪ ಜನರನ್ನ ಒಳಗಡೆ ಬಿಟ್ಕೊಂಡು ಎಲ್ಲ ಕೆಪಾಸಿಟಿ ಇರುವಂಥ 35,000 ಜನರಿಗೆ ಸೀಟನ್ನು ಕೊಟ್ಟು, ಇಲ್ಲಪ್ಪ ಈಗ ನಮ್ಮದು ಸ್ಟೇಡಿಯಂ ಫುಲ್ ಆಗಿದೆ, ಇಲ್ಲಿ ಹಿಂದಿಂದ ನೀವು ಸ್ಟೇಡಿಯಂ ಒಳಗಡೆ ಪ್ರವೇಶ ಇಲ್ಲ ಅಂತ ಅಂದ್ಬಿಟ್ಟು 3 ಗಂಟೆ ಒಳಗಡೆ ನೀವೇನಾದರೂ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಿದ್ರೆ ಈ ಕಾಲು ತುಳಿತ ಸಂಭವಿಸ್ತಾ ಇರಲಿಲ್ಲ. ಸ್ಟೇಡಿಯಂ ಅವರು 4-5 ಗಂಟೆಗೆ ಪ್ರೋಗ್ರಾಮ್ ಇದೆ, ಅಂದರೆ ಪ್ರೋಗ್ರಾಮ್ ಇದೆ, 4 ಗಂಟೆಗೆ ಒಳಗಡೆ ಬಿಟ್ಕೊಳ್ತೀರಾ, ಗೇಟ್ ಓಪನ್ ಮಾಡ್ತೀರಾ, ಕಾಲು ತುಳಿತ ಆಗದೆ ಇರತ್ತಾ? ಇದು ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಕ್ರೀಡಾಂಗಣದಲ್ಲಿ ಸೀಮಿತ ಸಂಖ್ಯೆಯ ಪ್ರವೇಶ ದ್ವಾರಗಳನ್ನು ತೆರೆದಿದ್ದು, ಅಂದ್ರೆ ಒಂದು 5-6 ಗೇಟ್, ಒಂದು 10 ಗೇಟ್ ಇದಾವಂತ, ಒಂದು 5 ಗೇಟ್ ಇದಾವಂತ ತಿಳ್ಕೊಳ್ಳಿ. 5 ಗೇಟಲ್ಲಿ ಒಂದು ಗೇಟ್ ತೆಗಿ, 2 ಗೇಟ್ ತೆಗಿ, 3 ಗೇಟ್ ತೆಗಿ, ಇದನ್ನ ಯಾಕೆ ಮಾಡೋಕೆ ಹೋದ್ರಿ? ಅಂದ್ರೆ ತಮ್ಮ ತಮ್ಮವ್ರಿಗೆಲ್ಲರಿಗೂ ಸೀಟ್ ಕೊಡಬೇಕಾ? ಈ ಜನಸಾಮಾನ್ಯರಿಗೆ ಸೀಟೇ ಸಿಗಬಾರ್ದಾ? ಅಥವಾ ಏನೋ ರಿಜಿಸ್ಟರ್ ಮಾಡ್ಕೊಂಡು ಬಿಟ್ಟಿದ್ರಾ ದೊಡ್ಡ ದೊಡ್ಡ VVIPಗಳೆಲ್ಲ? ಇಲ್ಲಿ ನಮ್ಮ ದೇಶದಲ್ಲಿ VVIP ಏನೋ ಒಂದು ಈ ಇದಿದೆಯಲ್ಲ ಸಂಪ್ರದಾಯ, ಆ ಸಂಪ್ರದಾಯವನ್ನು ತೆಗೆದು ಬಿಡಿಸಾಕಬೇಕು. ಯಾವುದೇ ಫಂಕ್ಷನ್ ಇರಲಿ VVIPಗಳ ಒಂದು ಸೀಟ್ ಇದ್ದೇ ಇರತ್ತೆ, ಅಂದರೆ ಅವು ಕೋಟ ಇರತ್ತೆ, ಅದನ್ನು ತೆಗೆದು ಬಿಸಾಕಬೇಕು. ಓಕೆ, ಸೊ ಈಗ ಕ್ರೀಡಾಂಗಣ ಹಾಗೂ ವಿಧಾನಸೌಧದ ಬಳಿ ಪ್ರತ್ಯೇಕ ಕಾರ್ಯಕ್ರಮ ಆಯೋಜನೆಯಿಂದಾಗಿ ಪೊಲೀಸರಿಗೆ ಕನ್ಫ್ಯೂಸ್ ಆಗುತ್ತೆ. ಏನಂತಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ನಾವು ಭದ್ರತೆ ಕೊಡಬೇಕು, ಈ ಕಡೆ ವಿಧಾನಸೌಧಕ್ಕೂ ಭದ್ರತೆ ಕೊಡಬೇಕು. ಎಲ್ಲಿ ಕಮ್ಮಿ ಜನ ಇದ್ದಾರೆ, ಬೇರೆ ಜಿಲ್ಲೆಗಳಿಂದ ತರಿಸ್ಕೊಂಡಿಲ್ಲ ಪೊಲೀಸರನ್ನ, ಯಾವ ಕಡೆ ಕೊಡಬೇಕು? ವಿಧಾನಸೌಧದ ಕಡೆನೇ ಜಾಸ್ತಿ ಕೊಡಬೇಕು. ಅದಕ್ಕೆ CM Siddaramaiah ಸಾಹೇಬರು ಹೇಳ್ತಾರೆ ಇಲ್ಲೇನೂ ಆಗಿಲ್ಲ, ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಯಾಕೆ? ಇಲ್ಲಿ ಭದ್ರತೆ ಚೆನ್ನಾಗಿತ್ತು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಭದ್ರತೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆಯಿಂದಾಗಿ, ಎಲ್ಲ ದುರ್ಘಟನೆಯಿಂದಾಗಿ, ಅಂದರೆ ಈ ದುರಂತಕ್ಕೆ ಎಲ್ಲ ಕಾರಣಗಳಿಂದಾಗಿ 11 ಜನರ ಬಲಿಯಾಗಿದೆ. ಆದರೆ I am so sorry, I am so sorry. ಈ ಒಂದು ದುರ್ಘಟನೆ ನಡಿಬಾರ್ದಿತ್ತು, ಆದರೆ ನಡೆದು ಹೋಗ್ಬಿಟ್ಟಿದೆ. ಅಚಾತುರ್ಯದ ಘಟನೆ ಕಾರಣ ರಾಜ್ಯದ ಮಾನ ಹೋಗಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ DK Shivakumar ಅವರು ಹೇಳಿದ್ದಾರೆ. ಹಾಗಾದ್ರೆ DK Shi ಏನು ಹೇಳಿದ್ರು ನೋಡ್ಕೊಂಡು ಬನ್ನಿ.
ಔಟ್ ಆಫ್ ಡೇಂಜರ್ ಅಂತ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. 11:04 ವೆರಿ ಸೀರಿಯಸ್ ಅಂತ ಹೇಳ್ತಾರೆ. ಅಲ್ಲೂ ಹೋಗ್ತಾ ಇದ್ರು. ಇದೆಲ್ಲ ಆಗ್ಬಾರ್ದಾಗಿತ್ತು. ಆದ್ರಿಂದ ಮುಂಜಾಗ್ರತವಾಗಿ ನಾವು ಆ ಪ್ರೊಸೆಷನ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದೀವಿ. ಅಲ್ಲೂ 10-15 ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಅಲ್ಲೂ ಹೇಳಿದ್ರು. ನಾವು ಅಲ್ಲೂ ನಾವು ಏನು ಫರ್ದರ್ ಇದು ಮಾಡಕ್ ಹೋಗಲಿಲ್ಲ. ಬಟ್ ಯಾಕೆಂದ್ರೆ ಪರಿಸ್ಥಿತಿ ಔಟ್ ಆಫ್ ಕಂಟ್ರೋಲ್. ಪೊಲೀಸ್ ಅವರು ಕೂಡ ಯಾರು ಏನು ಮಾಡೋದು ಇರಲಿಲ್ಲ. ಬಹಳ ವಿಷಾದ ವ್ಯಕ್ತಪಡಿಸ್ತೀನಿ. ಇದು ದುರದೃಷ್ಟವ್ರಿಗೆ ಮಿಕ್ಕಿದ್ದು ನಾವೆಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬೇರೆ ವಿಚಾರಗಳನ್ನ ನಿಮ್ಗೆ ನಾವು ಮ್ಯಾಕ್ಸಿಮಮ್ ಮಾಡಬೇಕು ಅಷ್ಟು ಮಾಡಿದ್ದಾರೆ. ಈ ರೀತಿ ಕ್ರೌಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ ಅಂತ ನಮ್ಮ ಮೆಟ್ರೋಗಳೇ ಬರಕ್ಕಾಗಲಿಲ್ಲ. ಆ ತರ ಪರಿಸ್ಥಿತಿ ಅಲ್ಲಿ 4 ಜನ ಹೇಳ್ತಾ ಇದ್ದಾರೆ. ನಾನು ಅಲ್ಲಿಗೆ ಹೋಗಿ ನೋಡ್ಬಿಟ್ಟು ನಾನು ಹೇಳ್ತೀನಿ.
ಸರ್, ಎಲ್ಲರದ್ದು ಐಡೆಂಟಿಫೈ ಆಗಿದೆಯಾ ಹೇಗೆ?
ಇಬ್ರು ಮಾತ್ರ ಐಡೆಂಟಿಫೈ ಆಗಿದ್ದಾರೆ. ಒಂದು ಡಾಕ್ಟ್ರು, ಇವತ್ತು ತಾಯಿ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ. ಅಜ್ಜಿಯವರು ಪೋಸ್ಟ್ ಮಾರ್ಟಮ್.